ವಿಜಯವಾಣಿ ಪತ್ರಿಕೆಯಲ್ಲಿ ಒಂದು ಸುದ್ದಿ ಬಂದೈತೆ, ಈ ಜಾತಿ ಮಠಗಳಿಂದ ಸಮಾಜ ಕಲುಷಿತ ಆಗಿದೆ ಅಂತ ಹೇಳಿ ನಮ್ಮ ಬಾಳೆಹೊನ್ನೂರು ರಂಭಾಪುರಿ ಸ್ವಾಮಿಗಳು ಇದನ್ನು ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಅವರು ಎಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳಿದ್ರೆ, ಒಂದು ಲಿಂಗಾಯತ ಜಾತಿಯ ಸಮಾರಂಭದಲ್ಲಿ ಭಾಗಿಯಾಗಿದ್ದಾರೆ. ನೀವು ಮಾತ್ರ ಲಿಂಗಾಯತ ಜಾತಿಯಲ್ಲಿ ಸಮಾವೇ ಸಮಾಜದಲ್ಲಿ ಸಮಾವೇಶದಲ್ಲಿ ಭಾಗಿಯಾಗಿ ನೀವು ಜಾತಿಯನ್ನು ಸಂಘಟಿಸಬಹುದು. ಯಾರು? ಬಾಳೆಹೊನ್ನೂರು ಸ್ವಾಮೀಜಿಯವರು. ಕುರುಬರು ಮಠ ಕಟ್ಕೊಂಡು ಜಾತಿ ಸಂಘಟನೆ ಮಾಡಿದ್ರೆ ನಿಮ್ಗೆ ಯಾಕೆ ಕಟ್ಕೊಳಕ್ಕಾಗ್ತಿಲ್ಲ ಅಂತ ಹೇಳಿ, ನೀವು ಯಾಕೆ ಇಷ್ಟು ಅಸಹನೆ ಇದ್ದೀರಾ ಅಂದ್ರೆ, ಈ ಕರ್ನಾಟಕದಲ್ಲಿ ಕೇವಲ ನೀವು ಮಾತ್ರ ಸಂಘಟಿತರಾಗಿ ನೀವು ಮಾತ್ರ ಮುಖ್ಯವಾಗಿ ಬರ್ಬೇಕಾ, ಅಥವಾ ನೀವು ಮಾತ್ರ ರಾಜಕೀಯ ಸ್ಥಾನಮಾನಗಳನ್ನ ಸಾಮಾಜಿಕ ಸ್ಥಾನಮಾನಗಳನ್ನ ಪಡ್ಕೊಳ್ಬೇಕಾ? ಸಣ್ಣ ಪುಟ್ಟ ಗೊಲ್ಲರು, ಕುರುಬರು, ತಿಗಳರು, ಉಪ್ಪಾರರು, ಮಡಿವಾಳರು ಈ ಸಮುದಾಯಗಳು ಯಾರು ಕೂಡ ಮುಖ್ಯವಾಗಿ ಬರಬಾರ್ದು ಅನ್ನುವಂಥ ಹುನ್ನಾರ ನಿಮ್ದು. ಸ್ವಾಮಿಗಳು ಯಾಕೆ ಈ ಈ ಮಟ್ಟಕ್ಕೆ ಇಳಿದ್ದಾರೆ ಅಂತ ಗೊತ್ತಾಗ್ತಿದೆ ನನಗೆ. ಇವತ್ತು ಕನಕ ಗುರುಪೀಠ ಸ್ಥಾಪನೆ ಆದ್ಮೇಲೆ ಕುರುಬರು ಸಾಂಘಿಕವಾಗಿ ಒಗ್ಗಟ್ಟಾಗಿದ್ದಾರೆ. ಮಡಿವಾಳರು ಮಠ ಕಟ್ಕೊಂಡ್ಮೇಲೆ ಮಡಿವಾಳರು ಸಂಘಟಿತರಾಗಿದ್ದಾರೆ. ಉಪ್ಪಾರ ಸಮಾಜ ಉಪ್ಪಾರರು ಸಂಘಟಿತರಾಗಿದ್ದಾರೆ, ಗೊಲ್ಲರು ಸಂಘಟಿತರಾಗಿದ್ದಾರೆ. ಯಾಕೆ ಅಂತ ಹೇಳಿದ್ರೆ, ನೀವ್ಯಾರು ನಮ್ಮ ಸಂಘಟನೆ ಮಾಡಲಿಲ್ಲ, ನೀವ್ಯಾರು ನಮ್ಮ ಅಭಿವೃದ್ಧಿ ನಿಮಗೆ ಬೇಕಾಗಿಲ್ಲ. ಯಾವತ್ತು ಯಾವತ್ತು ನೀವು ರಂಭಾಪುರಿ ಸ್ವಾಮಿಗಳು ಹೇಳಿದ್ರಿ ಹೇಳಿ, ಸಿದ್ದರಾಮಯ್ಯ ಒಬ್ಬ ಮುಖ್ಯಮಂತ್ರಿ ಆಗಲಿ ಅಂತ ಯಾವತ್ತು ಹೇಳಿದ್ರಿ ನೀವು? ಬೇರೆ ನಿಮ್ ಜಾತಿಯವರೇ ಮುಖ್ಯಮಂತ್ರಿ ಆಗ್ಲಿ ಅಂತ ಹೇಳಿದ್ರಿ ನೀವು? ಏ ಒಬ್ರು ಕುರುಬರಾಗ್ಲಪ್ಪ, ಒಬ್ರು ಮಡಿವಾಳರಾಗ್ಲಪ್ಪ, ಒಬ್ರು ಗೊಲ್ಲರಾಗ್ಲಪ್ಪ ಅಂತ ಯಾವತ್ತಾರು ಹೇಳಿ ನಿಮ್ ಬಾಯಲ್ಲಿ ಗೊತ್ತಾಯ್ತಾ? ನೀವು ಜಾತಿವಾದಿಗಳು, ನಾವಲ್ಲ. ರಂಭಾಪುರಿ ಸ್ವಾಮಿಗಳು ಹೇಳಕ್ ಬಯಸ್ತೀನಿ ನಾನು, ಈ ಶಿರಾ ತಾಲೂಕಿನ ಹಾಲುಮತ ಸಮುದಾಯದ ಬಾಂಧವರ ಪರವಾಗಿ ಈ ಕಾರ್ಯಕ್ರಮ ಮೂಲಕ ನಾನು ಹೇಳಕ್ ಬಯಸ್ತೀನಿ, ಜಾತಿ ನೀವು ಮಾಡಿದ್ದು, ನಾವಲ್ಲ. ನಿಮ್ ನಿಮ್ ಜಾತಿಯನ್ನೇ ನಿಮ್ ನಿಮ್ ಜಾತಿಯನ್ನೇ ಸಂಘಟನೆ ಮಾಡ್ಕೊಂಡು ನೀವು ಉದ್ಧಾರ ಆದ್ರೆ ಹೊರತು ತಳ ಸಮುದಾಯದ ಯಾವ ಜಾತಿಗಳು ಕೂಡ ನೀವು ಉದ್ಧಾರ ಮಾಡಕ್ ಬರ್ಲಿಲ್ಲ ನೀವು. ಆ ಕಾರಣಕ್ಕೇ ಕನಕ ಗುರುಪೀಠ ಉಟ್ಕೊಂಡಿದ್ದು, ಆ ಕಾರಣಕ್ಕಾಗಿನೇ ಗೊಲ್ಲ ಸಮುದಾಯ ಉಟ್ಕೊಂಡಿದ್ದು, ಆ ಕಾರಣಕ್ಕಾಗಿನೇ ಉಪ್ಪಾರ ಸಮಾಜ ಗುರುಪೀಠ ಮಾಡ್ಕೊಂಡಿದ್ದು, ಆ ಕಾರಣಕ್ಕಾಗಿನೇ ಮಡಿವಾಳರು ಗುರುಪೀಠ ಮಾಡ್ಕೊಂಡಿದ್ದು. ನಮ್ಮಿಂದ ಜಾತಿ ಕಲುಷಿತ ಆಗಿದೆ ಅಂತೇಳಿ ನೀವು ಮಾತನಾಡ್ತಿರಲ್ಲ ಸ್ವಾಮಿ ಸ್ವಾಮಿಗಳೇ, ನಿಮ್ಗೆ ಯಾವ ಮಾತನ್ನ ನಾವು ಹೇಳ್ಬೇಕು ನಿಮ್ಗೆ? ನೀವೆಲ್ಲ ದೊಡ್ಡ ದೊಡ್ಡ ಪೀಠದ ಸ್ವಾಮಿಗಳು, ನೀವು ನೀವು ಮಾತ್ರ ಜಾತಿ ಸಂಘಟನೆ ಮಾಡ್ಕೋಬೇಕು. ಮೀಸಲಾತಿಗಾಗಿ ಜಾತಿಗಳು ಇವತ್ತು ಕಲುಷಿತ ಆಗಿದ್ದಾವೆ ಅಂತೇಳಿ ನೀವು ರಂಭಾಪುರಿ ಸ್ವಾಮಿಗಳು ನಿಮ್ ಜಾತಿಯಲ್ಲಿ ಬಹಳ ಏನು ಉನ್ನತ ಹುದ್ದೆಯಲ್ಲಿದ್ದೀರಾ, ಶಿಕ್ಷಣ ಪಡ್ಕೊಂಡಿದ್ದೀರಾ. ನೀವು ಎಸ್ ಸಿ ಸರ್ಟಿಫಿಕೇಟ್ಗೆ ಅಪ್ಲಿಕೇಶನ್ ಹಾಕಿದ್ದೀರಾ?
ಅವರು ಎಸ್ ಸಿ ಎಸ್ ಸಿ ಆಗ್ಬೇಕು ಅಂತ ಅಪ್ಲಿಕೇಶನ್ ಹಾಕಿದ್ದಾರೆ. ನೀವು ಮಾತ್ರ ಮೀಸಲಾತಿಗೋಸ್ಕರ ಜಾತಿಯನ್ನು ಸಂಘಟಿಸಬಹುದು. ಸಣ್ಣ ಪುಟ್ಟ ಸಮುದಾಯಗಳು ಮೀಸಲಾತಿ ಜಾಗೃತಿ ಹೋರಾಟ ಮಾಡಿದ್ರೆ ಅದು ಜಾತಿ ಕಲುಷಿತನಾ? ಕಲುಷಿತ ಆಗಿದೆ ಜಾತಿ. ಈ ಮಾತುಗಳನ್ನ ನೀವು ಆಡಬಾರ್ದು ಸ್ವಾಮಿಗಳು. ಈ ಕರ್ನಾಟಕದಲ್ಲಿ ಮೂವತ್ತೈದು ನಲವತ್ತು ಸಣ್ಣ ಪುಟ್ಟ ಸಮುದಾಯಗಳು ಪೂಜ್ಯ ನಿರಂಜನಾನಂದಪುರಿ ಮಹಾಸ್ವಾಮಿಗಳವರ ಅಧ್ಯಕ್ಷತೆಯಲ್ಲಿ ನಾವೆಲ್ಲರೂ ಕೂಡ ಸಂಘಟಿತರಾಗ್ತಾ ಇದ್ದೀವಿ. ಮುಂದೊಂದು ದಿವಸ ಇಡೀ ಕರ್ನಾಟಕದಲ್ಲಿ ಒಂದು ಅಹಿಂದ ಸಂಘಟನೆಯನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ನಾವು ಕಟ್ತೀವಿ, ನಾವು ಕಟ್ತೀವಿ ನಾವು ಕಟ್ಟಿ ನಮ್ಮ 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 ಸಮುದಾಯಕ್ಕೆ ಏನ್ ಬೇಕು, ರಾಜಕೀಯ, ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಈ ಎಲ್ಲ ಕ್ಷೇತ್ರಗಳಲ್ಲಿ ಸಣ್ಣ ಪುಟ್ಟ ಸಮುದಾಯಗಳನ್ನ ಬೆಳೆಸಬೇಕು ಹಾಗೆ ಅಂತ ನಾವು ಈಗಾಗಲೇ ಪ್ರಯತ್ನ ಮಾಡಿದ್ವಿ. ಅದಕ್ಕೆ ಮೊನ್ನೆ ಸಿದ್ದರಾಮಯ್ಯನವರು ಒಂದು ಪತ್ರ ಕೊಟ್ಟಿದ್ದೆ. ನಾವು ಕೇವಲ ಕುರುಬರಿಗಷ್ಟೇ ಒಂದು ಐದು ಎಕರೆ ಹತ್ತು ಎಕರೆ ಕೊಡ್ಲಿ ಅಂತ ಕೇಳಿ ನಾವು ಎಲ್ಲ ಶೋಷಿತ ಸಮುದಾಯಗಳಿಗೆ ಸುಮಾರು ಎಂಬತ್ತು ಎಕರೆ ಭೂಮಿಯನ್ನ ಪೂಜ್ಯ ನಿರಂಜನಪುರಿ ಮಹಾಸ್ವಾಮಿಯವರ ಅಧ್ಯಕ್ಷತೆಯಲ್ಲಿ ಮುಖ್ಯಮಂತ್ರಿ ಭೇಟಿ ಮಾಡಿ ನಾವು ಎಲ್ಲ ಸಮುದಾಯಗಳಿಗೆ.